ಲೇ ಪಾರ್ವತಿ, ಇದೇನಿದು ಬಿರ್ನಿಯ ಹೋಗಿ ರೇಷನ್ ತಗೊಬರುಮ ಅಂತಂದ್ರೆ ಅಂಗಡಿಲಿ ಯಾರು ಕಾಣಕ್ಕೆ ಇಲ್ವಲ್ಲ?
ಹ್ಞೂ ಕಣ್ರಿ. ಏ ಥೂ, ಈ ನಂದೀಶ ಅಂತುವೆ ಚಂದಾಗಿ ನೋಡ್ಕೊಳ್ಳೋದಿಲ್ಲ ಕಣ್ರಿ ಅಂಗಡಿಯ. ಅವ್ರ ಅಪ್ಪ ಇದ್ದಾಗಲೇ ಚಂದಾಗಿರ್ತಿತ್ತು, ಯಾವಾಗ್ಲೂ ಅಂಗಡಿ ತವೇ ಇರ್ತಿದ್ದ ಅವ್ರಪ್ಪ. ಈ ಹುಡುಗರ ಕೈಲಿ ಕೊಟ್ರೆ ಹಿಂಗೆ ಯಾಕಂಡ್ರಿ ವ್ಯಾಪಾರ ಎಲ್ಲವ.
ನೋಡೋಣ ಇರು, ಒಂದ್ ಎರಡು ಸರಿ ಕೂಗ್ ನೋಡ್ತೀನಿ. ಎಲ್ಲೋದ್ನು ಏನೋ ಕಾಣಪ್ಪ ಈ ಹುಡುಗ. ಹಾ ನಂದೀಸ, ಅಯ್ಯೋ ಅಪ್ಪ ನಂದೀಸ, ಇದೆಯಾ ಅಂಗಡಿಲಿ? ಏನೇ ಹುಡುಗ ಇದ್ದಂಗೆ ಕಾಣ್ತಾ ಇಲ್ವಲ್ಲ? ಆ ಓ, ಇವತ್ತು ರೇಷನ್ ತಗೊಂಡೆ ಹಂಗಾರೆ ನಾವು.
ಏ ನೋಡೋಣ ಇರ್ರಿ. ಹಾಂ, ಏ ಎಲ್ಲರೂ ಇಲ್ಲೇ ಎಲ್ಲರೂ ಹೋಗಿರ್ತಾನೋ ಏನೋ, ಅಂಗಡಿ ಬಿಟ್ಬಿಟ್ಟು ಹಂಗೆಲ್ಲ ಹೋದಾರೇನ್ರಿ? ನೋಡೋಣ ಇರಿ. ಹಾಂ, ಬರ್ತಾರೆ ಏನು ಅಂತ ನೋಡೋಣ ಒಂದು 5 ನಿಮಿಷ.
ಹ್ಞೂ, ಅದೇ ಆತಗಿ ನೋಡೋಣ ಇರು. ಇಲ್ಲೇ ಅಲ್ವೇನೆ ತಗೊಂಡ್ ತಗೊಂಡು ರೂಢಿ. ಬೇರೆ ಕಡೆಗೆ ಹೋಗಿ ತಗೊಳಕ್ಕೂ ಆಗಕ್ಕಿಲ್ಲ. ನೋಡೋಣ, ಒಂದು 5 ನಿಮಿಷ ಬರ್ತಾನೆ ಅನ್ಸ್ತದೆ. ಆಮೇಲೆ ನೀನು ಸಾಮಾನೆಲ್ಲ ಕಟ್ಟಿಸ್ತಾ ಇರು. ನಂದೀಶ ಬಂದ್ಮೇಲೆ ಅವ್ನಿಗೇನೇನು ಬೇಕು ಅಂತ ಹೇಳಿ ಕಟ್ಟಿಸ್ಕೊಂಡು ಇಲ್ಲೇ ಕೂತಿರು. ನಾನು ಬಿರ್ನೆಯ ಹೋಗಿ ಹಣ್ಣು ಹಂಪ್ಲು ಅವೇನೇನು ಪೂಜೆ ಸಾಮಾನು ಏನೇನು ಬೇಕು, ತಟ್ಟೆ ಲೋಟ ಹಬ್ಬಕ್ಕೆ ಅವೆಲ್ಲನೂ ತಂದ್ಬಿಡ್ತೀನಿ ಕಣ್ಲೆ.
ಹ್ಞೂ ಕಣ, ಆಯ್ತು ಬಿಡ್ರಿ, ಹಂಗೆ ಮಾಡಿ ಅತ್ತಾಗಿ. ಹಾಂ, ಎಲ್ಲರೂ ಇಬ್ರು ಇಲ್ಲೇ ಕೂತಿದ್ರೆ ಸುಮ್ಕೆ ಆ ಟೈಮ್ ಎಷ್ಟಾಯ್ತದೆ. ನಿಮ್ಮ ಪಾಡಿಗೆ ನೀವು ಹೋಗಿ ಹಣ್ಣು ಹಂಪ್ಲು ಎಲ್ಲ ಕಟ್ಟಿಸ್ಕೊಂಡು ಹಂಗೆ ಆ ಎಲೆ ಲೋಟ ಎಲ್ಲವ ಒಂಚೂರು ಜಾಸ್ತಿನೇ ತಗೊಬರ್ರಿ. ಮಾರನೇ ದಿನಕ್ಕೂ ನೆಂಟರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲವ ಊಟ ಬಡ್ಸೋಕ್ಕೆ ಎಲ್ಲದಕ್ಕೂ ಬೇಕು. ಹಾಂ, ಜಾಸ್ತಿನೇ ತಗೊಬನ್ನಿ ಅವೆಲ್ಲ ಒಂಚೂರು. ಆಮೇಕೆ ರೀ ತಿಂಡಿ ತಟ್ಟೆಗಳನ್ನೂ ತಗೊಬರ್ರಿ. ಎಲ್ಲರಿಗೂ ತಿಂಡಿ ಕೊಟ್ಟು ಆಮೇಕೆ ಎಲ್ಲಾರನ್ನೂ ತೊಳ್ಕೊಂಡು ಕೂತಿರೋಕ್ಕಾಗಲ್ಲ ಕಣ್ರಿ, ಪಾಪ ಸೊಸೆದಿರುವೆ ಎಷ್ಟು ಅಂತ ಮಾಡ್ತಾರೆ. ತಿಂಡಿ ತಟ್ಟೆನೂ ತಂದ್ಬಿಡಿ, ಅದರಲ್ಲೇ ತಿಂಡಿ ಹಾಕೊಡೋಕ್ಕೂ ಆಯ್ತದೆ ತೆಗಿ.
ಹಾಂ ಸರಿ ಬಿಡ್ಲೆ, ಹಂಗಾರೆ ಒಂದು 100-150 ತಟ್ಟೆ ಥರನೇನ್ಲೆ ಸಾಕಾ? ಹೇಳ್ತಾರನಾ?
ಹ್ಞೂ ಕಣ್ರಿ, ಒಂದು 150 ತಗೊಬನ್ನಿ ಸಾಕು. ಒಂದು 100 ಜನ ಅಂತ ಪಟ್ಟಿ ಮಾಡಿದ್ವಲ್ಲ ಮೊನ್ನೆ, ಹಾಂ, ಒಂದು 100 ಜನ ಬಂದವ್ರೆ ಜನ. ಹಾಂ, ಹೆಚ್ಚು ಕಡಿಮೆ ಅಂತಂದರೆ ಒಂದು 50 ಹೆಚ್ಚು ಕಡಿಮೆ ಇದ್ದರೆ ಹಾಂ ಬಂದವ್ರಿಗೂ ಆಯ್ತದೆ, ಮಾರನೇ ದಿನಕ್ಕೂ ತಿಂಡಿ ಗಿಂಡಿ ಏನಾದ್ರು ತಿನ್ನೋಕ್ಕೆ ಆಯ್ತದೆ ಕಣ್ರಿ ಅತ್ತಗಿ.
ಹ್ಞೂ ಸರಿ ಬಿಡು, ಆಯಿತು ಹಂಗೆ ಮಾಡ್ತೀನಿ. ಅಯ್ಯೋ, ಈ ಹುಡುಗ ಬರಲೇ ಇಲ್ವಲ್ಲ ಇಟ್ಟೊತ್ತು ಗಂಟವ, ಎಲ್ಲೋಗಿರ್ಬೇಕು ಈ ಹುಡುಗ ಅಥವಾ?
ನಮಗೆ ಬೇರೆ ಟೈಮ್ ಆಯ್ತಲ್ರಿ, ಏನು ಮಾಡೋದು? ಹಾಂ, ಬಿರ್ನಿಯ ಕಟ್ಟಿಸ್ಕೊಂಡು ಹೋಗ್ಬಿಡುಮ ಮಳೆ ಬರೋಕ್ಕಿಂತ ಮುಂಚೆ ಅಂತಂದರೆ ಇವ್ನು ಬತ್ತಾನೆ ಇಲ್ವಲ್ಲ, ಏನು ಮಾಡೋದು ಹೇಳಿ.
ಅಲ್ಲ ಕಣೆ ಅತ್ತಗಿ, ಬೇರೆ ಅಂಗಡಿಗಾದ್ರೂ ಹೋಗುಮ. ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಅಂಗಡಿನೂ ಐತೆ, ಅಲ್ಲುವೇ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ತಾರೆ. ಹೋಲ್ಸೇಲಲ್ಲೇ ಕೊಡ್ತಾರಂತ ಅಲ್ಲುವೇ. ಅತ್ತಾಗ ಅಲ್ಲಿಗೆ ಹೋಗುಮ ನಡಿಯತ್ತಾಗಿ, ಇವನೇನು ಬರ್ಲಿಲ್ವಲ್ಲ?
ಏ ರೀ, ಇದು ಎಷ್ಟೋ ವರ್ಷದಿಂದ ನಾವು ಪರಿಚಯಸ್ಥರಲ್ವೇನ್ರಿ. ಹಾಂ, ಇಲ್ಲೇ ತಗೊಂಡು ರೂಢಿ ಆಗೈತೆ. ಇನ್ನೊಂದು 5 ನಿಮಿಷ ನೋಡೋಣ ಇರ್ರಿ, ಇನ್ನೇನು ಮಾಡೋಕ್ಕಾಯ್ತದೆ. ಹಾಂ, ತಡ ಆಗೋಯ್ತದೆ ಏನು ಅಂತನೂ ಅನಿಸ್ತೈತೆ. ಏನು ಮಾಡೋದು ನೋಡೋಣ ಇರ್ರಿ, ಇನ್ನೊಂದು 5 ನಿಮಿಷ ಇರ್ರಿ ನೋಡೋಣ. ಹಾಂ, ಆಮೇಲೆ ಹೋಗೋಣಂತಿರ್ರಿ. ಹಾಂ ರೀ ರೀ ರೀ, ಅಲ್ಲಿ ನೋಡ್ರಿ ಬಂದೇ ಬಿಟ್ಟ. ಹಾಂ.
ಓ ಬಂದೇನಪ್ಪ ನಂದೀಶ, ಚೆನ್ನಾಗಿದ್ಯಾ? ಓ ರಾಮಣ್ಣ, ಪಾರ್ವತಕ್ಕ ಚೆನ್ನಾಗಿದ್ದೀರಾ? ಯೋಟದಂಗೆ ಬಂದ್ರಿ?
ಅಯ್ಯೋ ಇವಾಗ ಬಂದು ಕಣಪ್ಪ, ನೀನೆಲ್ಲಿ ಹೋಗಿದ್ದಪ್ಪ ಈಟೊತ್ತು ಗಂಟವ? ಹಾಂ, ನಾವು ಒಂದು 10-15 ನಿಮಿಷದಿಂದವ ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇವಿ. ಹಾಂ, ಇವಾಗ ಬರ್ತಾನೆ ಅವಾಗ ಬರ್ತಾನೆ ಅಂತ ಕಾದು ಕಾದು ಸಾಕಾಗೋಗಿತ್ತ ತಗಿ. ಅಯ್ಯೋ ಆಮ್ಯಾಕೆ ನಮ್ಮ ಮನೆಯವ್ರು ಬೇರೆ ನಡಿಯ ತಗಿ ಬೇರೆ ಅಂಗಡಿಲಿ ತಗೊಂಡು ಹೋಗುಮ ಅಂತ ಅಂತಿದ್ರು. ಅಲ್ಲ, ನೀನು ಅಂಗಡಿ ನೋಡ್ಕೊಳ್ಳೋದು ಬಿಟ್ಟು ಹಿಂಗೆ ಹೊಂಟೋದ್ರೆ ಹೆಂಗಪ್ಪ? ಹಾಂ, ಅದು ಹಬ್ಬದ ಟೈಮಲ್ಲಿ ಬೇರೆಯಾ? ಏ ನಿಮ್ಮ ಅಪ್ಪ ಇದ್ದಾಗ ಚಂದಾಗಿ ನೋಡ್ಕೊತಿದ್ರು ಬಿಡಪ್ಪ. ಏನೇ ಆದ್ರೂ ನಿಮ್ಗಳು ಈಗಿನ ಕಾಲದವರು ಹಂಗೆ ನೋಡ್ಕೊಳಕಿಲ್ಲ. ನಿಮ್ಮ ಅಪ್ಪ ಒಂದು ಗಳಿಗೆನೂ ಅಂಗಡಿ ಬಿಟ್ಟು ಅಲ್ಲಾಡ್ತಿರ್ಲಿಲ್ಲ ಅಂತೀನಿ.
ಹ್ಞೂ ಕಣಕ್ಕ, ಅಯ್ಯೋ ಏನು ಮಾಡ್ಲಕ್ಕ, ನಾನುವೇ ಬೆಳಗ್ಗೆಯಿಂದವ ತಿಂಡಿ ತಿಂದಿರ್ಲಿಲ್ಲ ಕಣಕ್ಕ. ಹಬ್ಬದ ಸೀಸನ್ ಅಲ್ವಾ, ಜಾಸ್ತಿ ಜನ ಬೇರೆವಾ. ಒಂಚೂರು ತಿಂಡಿ ತಿಂದಿರ್ಲಿಲ್ಲ, ಏನೂ ಇಲ್ಲ, ಹೊಟ್ಟೆ ಬೇರೆ ಹಸಿತಿತ್ತು ಕಣಕ್ಕ. ಅದಕ್ಕೆ ಅತ್ತಗಿ ಒಂದಿಟ್ಟು ತಿನ್ಕೊ ಬರೋಣ ಅಂತ ಹೋಗಿದ್ದೆ. ಎಲ್ಲೂ ಹೋಗಿರ್ಲಿಲ್ಲ ಕಣಕ್ಕ, ಇಲ್ಲೇ ತಿಂಡಿ ತಿಂದು ಪ್ಲೇಟ್ನುವೆ ಕೈನುವೆ ತೊಳ್ಕೊಬರೋಣ ಅಂತ ಹೋಗಿದ್ದೆ. ಕೈ ತೊಳ್ಕೊಂಡು ಹಂಗೆ ಆ ಬಾಕ್ಸಲ್ಲಿ ತಿಂದಿದ್ನಲ್ಲ, ಆ ಬಾಕ್ಸುವೆ ಎಲ್ಲ ತೊಳ್ಕೊಂಡು ಪ್ಲೇಟು ಗೀಟು ಎಲ್ಲ ತೊಳ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು ಕಣಕ್ಕ ಅಷ್ಟೇ. ಏ ಹಬ್ಬದ ಸೀಸನ್ ಬೇರೆ ಅಲ್ವೇನಕ್ಕ, ಏನ್ ಮಾಡೋದು ಹೇಳಕ್ಕ ನಾನುವೆ. ಊಟನೂ ಮಾಡ್ಬೇಕಲ್ವೇ, ಶಕ್ತಿ ಬೇಕಲ್ವೇ? ನಿಮ್ಮಂಥವ್ರೆಲ್ಲ ರೇಷನ್ನು ಕೇಳಿದಾಗ ತಂದು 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 ರೇಷನ್ ಹಾಕಕ್ಕೆ ಎಲ್ಲದಕ್ಕೂ ಶಕ್ತಿ ಬೇಕಲ್ವೇನಕ್ಕ? ಉಣ್ದಂಗೆ ಕುತ್ಕೊಂಡ್ರೆ ಆಯ್ತದ? ಅದಕ್ಕೆ ಆತಗಿ ಉಣ್ಕೊಂಡು ಬರೋಣ ಅಂತ ಹೋಗಿದ್ದೆ. ಉಣ್ಕೊಂಡಂಗೆ ಆ ಬಾಕ್ಸ್ ಎಲ್ಲ ತೊಳ್ಕೊಂಡು ಬರೋಷ್ಟರಲ್ಲಿ ಇಷ್ಟೊಂಥರ ಆಗೋಯ್ತು ಕಣಕ್ಕ. ಆಮೇಕೆ ನನ್ನ ಹೆಂಡ್ತಿನೂ ಇಲ್ಲೇ ಇದ್ಲು, ಈಗ ಹೋದ್ಲು ಕಣಕ್ಕ, ಒಂದು ಸ್ವಲ್ಪ ಹೊತ್ತಾಯ್ತು. ಅಲ್ಲ ಕಣಪ್ಪ, ಹಿಂಗೆ ಹಬ್ಬದ ಸೀಸನಲ್ಲಾದ್ರೂ ನೀನು ಯಾರನ್ನಾದ್ರೂ ಹುಡುಗರು ಗಿಡುಗರ್ನ ಇಟ್ಕೊಳ್ಳೋದಲ್ವೇ ಅಂಗಡಿಲಿ? ಅಯ್ಯೋ ರಾಮಣ್ಣ, ಇಟ್ಕೊಂಡಿದ್ದೆ ಕಣಣ್ಣ, ಹುಡುಗರು ಇಬ್ರು ಅವ್ರೆ, ಇಬ್ರುವೆ ನೋಡು ಕೈ ಕೊಟ್ಬಿಟ್ಟು ರಜಾ ಹಾಕ್ಬಿಟ್ಟವ್ರಲ್ಲ ಇವತ್ತು, ಏನ್ ಮಾಡೋಣ ಹೇಳು. ಅವ್ರಿಗೂ ಹುಡುಗರ್ಗೆ ಎಷ್ಟು ಅಂತ ಹೇಳೋಣ ನಾನುವೆ. ಒಬ್ರು ರಜೆ ತಕೊಂಡ್ರು ಇನ್ನೊಬ್ರು ಇರಲ್ಲ. ನಾನಿಲ್ಲ ಅಂದ್ರೂ ಅಂಗಡಿ ತವ ಯಾರಾದ್ರೂ ಒಬ್ರು ಇದ್ದಂಗೆ ಆಯ್ತದೆ ಅಂತಂದ್ರೆ ಇಬ್ರುವೆ ಅಣ್ಣ ಹಬ್ಬ ಐತೆ ಹಬ್ಬ ಐತೆ ಅಂದ್ಬಿಟ್ಟು ರಜೆ ತಕೊಬಿಟ್ಟವ್ರೆ ಕಣಣ್ಣ. ಅಯ್ಯೋ ಹೋಗ್ಲಿ ಬಿಡಪ್ಪ, ಇನ್ನೇನು ಮಾಡೋಕ್ಕಾಯ್ತದೆ, ಹುಡುಗರ್ನ ನೆಚ್ಕೊಂಡು ಕೆಲಸ ಮಾಡೋಕ್ಕಾಯ್ತದ ನಾವು. ಸರಿ, ಒಂದು ಕೆಲಸ ಮಾಡು. ಈಗ ಪಾರ್ವತಿ ಇಲ್ಲೇ ಇರ್ತಾಳೆ, ಅವಳು ಏನೇನು ಹೇಳ್ತಾಳೆ ಪಟ್ಟಿ ಎಲ್ಲ ಹೇಳ್ತಾಳೆ ಕಣಪ್ಪ, ಅದನ್ನೆಲ್ಲ ಒಂಚೂರು ಕಟ್ಬಿಡು. ನಾನು ಹಂಗೆ ಒಂಚೂರು ಮಾರ್ಕೆಟ್ಗೆ ಹೋಗಿ ಹೂವು, ಹಣ್ಣು, ಪೂಜೆ ಸಾಮಾನು, ಆಮೇಲೆ ಎಲೆ, ಆಮೇಲೆ ಲೋಟ ಎಲ್ಲನೂ ತಂದ್ಬಿಡ್ತೀನಿ. ಸರಿ ಕಣಣ್ಣ, ಹಂಗೆ ಮಾಡ್ತೀವಿ ಬಿಡೋಣ. ಪಾರ್ವತಕ್ಕ ಇದ್ರೆ ಆಯ್ತು ಬಿಡೋಣ, ನಾನು ಕಟ್ಕೊಡ್ತೀನಿ ಎಲ್ಲದನ್ನೂ. ಆಮೇಲೆ ಅಣ್ಣ, ಎಲೆ ಲೋಟ ಎಲ್ಲ ಇವಾಗ ನಾನೇ ತರ್ಸೀನಿ ಕಣಣ್ಣ, ನನ್ನ ಹತ್ರನೇ ಸಿಗ್ತದೆ, ಅಲ್ಲೇನು ತರಕ್ಕೆ ಹೋಗ್ಬೇಡ, ಇಲ್ಲೇ ಹಾಕ್ತೀನಿ. ಏಟೇಟ್ ಬೇಕು ಎಲೆ ಲೋಟ ಎಲ್ಲ? ಏ ಎಲೆ ಲೋಟ ಎಲ್ಲ ಒಂದು 150 150 ಬೇಕಣಪ್ಪ ಅಷ್ಟೇ. ಸರಿ ಸರಿ ಕಣ್ ಬಿಡೋಣ, 150 ಆದರೆ ನನ್ನ ಹತ್ರನೇ ಐತೆ, ಕಟ್ಕೊಡ್ತೀನಿ ಬಿಡೋಣ ಸಾಮಾನು ಜೊತೆಲಿ ಅದನ್ನೂ. ಅದ್ನೇನು ತರಕ್ಕೆ ಹೋಗ್ಬೇಡ ನೀನು. ಆಮೇಲೆ ಅಣ್ಣ, ಮುಂಚೆ 200-300 ಎಲೆ ತಗೊಂಡು ಹೋಯ್ತಾ ಇದ್ರಿ, ಯಾಕಣ್ಣ ಇವಾಗ 150ಕ್ಕೆ ಬಂದ್ಬಿಟ್ಟಿದ್ದೀರಲ್ಲ? ನಮ್ಮ ಅಪ್ಪ ಇದ್ದಾಗ ನೀವೇನಾದ್ರು ಸಾಮಾನು ತಗೊಂಡೋಗಕ್ಕೆ ಬಂದ್ರೆ ಅಂದರೆ ಅವರು ಖುಷಿಯೋ ಖುಷಿ. ನೀವಂತೂ ಜಾಸ್ತಿ ಸಾಮಾನು ಕಟ್ಟಿಸ್ತಿದ್ರಲ್ಲಣ್ಣ, ಅವಾಗೆಲ್ಲ ಹಬ್ಬವ ಜೋರಾಗಿ ಮಾಡ್ತಾಯಿದ್ರಿ. ಯಾಕಣ್ಣ ಇವಾಗ ಜನ ಕಡಿಮೆ ಆಗ್ಬಿಟ್ಟವ್ರೆ? ಅಯ್ಯೋ ಅವಾಗಂದ್ರೆ ಅವಳ ಕಡೆ ನೆಂಟರು, ನನ್ನ ಕಡೆ ನೆಂಟರು, ಮಕ್ಕಳು, ಅವರು ಇವರು ಎಲ್ಲ ಬರೋರು ಕಣಪ್ಪ. ಈಗ ಎಲ್ಲಾರ ಮನೇಲೂ ಹಬ್ಬ ಅವು ಇವು ಮಾಡ್ಕೊಂಡು ಒಂದ್ ಕಡೆ ಉಣ್ಕೊಂಡ್ರೆ ಇನ್ನೊಂದ್ ಕಡೆ ಉಣ್ಣಕ್ಕಾಗಕ್ಕಿಲ್ವಲ್ಲ, ಬರೋದೇ ಇಲ್ಲ ಅಂತೀನಿ ಜನಗಳು ಜಾಸ್ತಿ. ಅದಕ್ಕೆ ಅತ್ತಗಿ ಜನ ಎಲ್ಲ ಕಡಿಮೆ ಆಗ್ಬಿಟ್ಟವ್ರು ಕಣಪ್ಪ ಈ ಸರಿಯಿಂದವ. ಏ ಸೊಸೆದಿರ್ ಕಡೆಯವರು, ಇನ್ನೇನು ನಮ್ಮ ಕಡೆಯವರು, ಇವಳ ಕಡೆಯವರು ಅಷ್ಟೇ. ಜಾಸ್ತಿ ಏನು ಜನ ಕರಿಯಕ್ಕೆ ಹೋಯ್ತಾ ಇಲ್ಲ ಕಣಪ್ಪ. ಏ ಎಲ್ಲರೂ ಬರೋದಿಲ್ಲ, ಸುಮ್ಮನೆ ಬತ್ತೀವಿ ಬತ್ತೀವಿ ಅಂತಾರೆ, ನಾವು ಕರೆದು ಕರೆದು ಸುಮ್ಮನೆ ಆಗ್ಬೇಕಷ್ಟೇ. ಹ್ಞೂ ಅದು ಸರಿನೇ ಕಣಣ್ಣ, ಎಲ್ಲ ಯಾರ ಮನೇಲೂ ಹಬ್ಬ ಇರ್ತದೆ, ಯಾರ ಮನೆಗೆ ಅಂತ ಹೋದರು. ಅದು ಸರಿನೇ ಬಿಡು ಅತ್ತಗಿ. ಹ್ಞೂ ಸರಿ ಕಣಪ್ಪ, ಆಯಿತು ನಂದೀಶ, ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ. ನೀವು ಸಾಮಾನು ಕಟ್ಟಿಟ್ಟಿರಪ್ಪ ಬಿರ್ನಿಯ. ಮಳೆ ಬರಂಗಾಗೈತೆ, ಬಿರ್ನಿ ಹೋಗ್ಬೇಕು ಮನೆ ಕಡೆಗೆ. ಕಟ್ಟಿಟ್ಬಿಡು. ಹ್ಞೂ, ಸರಿ ಕಣ್ ಬಿಡೋಣ. ಹಾಂ ಆಯಿತು, ಕಟ್ಟಿಡ್ತೀನಿ.
ಲೇ ಪಾರ್ವತಿ, ಹಾಂ, ಸಾಮಾನೆಲ್ಲನೂ ಸರಿಯಾಗಿ ಹೇಳಿ ಅವ್ರಿಗೆ. ಹಾಂ, ನೀಟಾಗಿ ಕಟ್ತಾನೆ. ಹಾಂ, ಎಲ್ಲ ಎಷ್ಟೆಷ್ಟು ಬೇಕು ಅಂತ ಹೇಳು. ಆಮೇಕೆ ನಾನು ದುಡ್ಡು ಕಡಿಮೆ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಅನ್ಕೊಂಡು ನೀನು ನೀನೇ ಅನ್ಕೊಂಡು ಆಮೇಕೆ ಕಡಿಮೆ ಕಡಿಮೆ ಸಾಮಾನು ಹೇಳ್ಬಿಟ್ಟಿಯಾ. ಹಾಂ, ಒಂದು 2-3 ತಿಂಗಳಿಗೆ ಆಗಂಗೆ ಹೇಳು ತೆಗಿ ಸಾಮಾನ. ತಿರ್ಗ ಬರೋಕ್ಕಾಗಕ್ಕಿಲ್ಲ ಸಾಮಾನು ತಗೊಳಕ್ಕೆ ಅಂತಾನೆಯಾ. ಹಾಂ, ಜಾಸ್ತಿನೇ ಬರ್ಸು ಒಂದಿಷ್ಟಿಷ್ಟು ಸಾಮಾನ.
ಹ್ಞೂ, ಸರಿ ಕಣ, ಆಯ್ತು ಬಿಡ್ರಿ, ಜಾಸ್ತಿನೇ ಬರ್ಸ್ತೀನಿ.
ಆಮೇಲೆ ಮನೆಗೆ ಹೋದ್ಮೇಲೆ ಅದ್ ತರ್ಲಿಲ್ಲ ಇದು ತರ್ಲಿಲ್ಲ ಅಂತ ಹೇಳಂಗಿಲ್ಲ. ಅದಕ್ಕೆ ನಿನ್ನೆ ಕರ್ಕೊ ಬಂದಿರೋದು ಈ ಸತಿ ಸಾಮಾನು ತಗೊಬರಕ್ಕೆ. ಹಾಂ, ಏನೇನು ಬೇಕು ಅದನ್ನೆಲ್ಲವ ಸರಿಯಾಗಿ ತಗೋಬೇಕು. ಮತ್ತೆ ಮತ್ತೆ ಆಮೇಲೆ ಹಬ್ಬದ ದಿನ ಕೂತ್ಕೊಂಡು ನನ್ಗೆ ಆ ಸಾಮಾನು ತಂದ್ಕೊಡ್ರಿ, ಇದು ತನ್ರಿ, ಅದ್ ತರ್ರಿ, ಬೇಳೆ ಖಾಲಿ ಆಗೈತೆ, ಅದು ಖಾಲಿ ಆಗೈತೆ, ಇದು ಖಾಲಿ ಆಗೈತೆ, ಮಸಾಲೆ ಖಾಲಿ ಆಗೈತೆ ಅಂತ ಹೇಳಂಗಿಲ್ಲ ನನ್ಗೆ. ಆಮೇಲೆ ಎಲ್ಲವ ಎಷ್ಟೆಷ್ಟು ಬೇಕು ಏನೇನು ಅಂತ ಸರಿಯಾಗಿ ಯೋಚನೆ ಮಾಡಿ ಅವ್ನಿಗೆ ಹೇಳಿ. ಹಾಂ, ಎಲ್ಲ ಕಟ್ಟಿಸ್ಕೊ, ಒಂದಿಟ್ಟು ಹೆಚ್ಚಿಗೆನೇ ಕಟ್ಟಿಸ್ಕೊ, ಏನಾಗಕ್ಕಿಲ್ಲ. ಮನೇಲೆ ಬಿದ್ದಿರ್ತದ ಕಣನ್ ಸಾಮಾನು, ಏನಾಯ್ತದೆ, ಏನು ಹಾಳಾದದ ಅದು?
ಹ್ಞೂ, ಸರಿ ಕಣ್ಬಿಡ್ರಿ. ಓಹೋ, ಏನು ನನಗೆ ಒಳಗೆ ಬಂದ್ಬಿಟ್ರು. ಸರಿ ಹೋಗ್ರಿ. ಹಾಂ, ನಿಧಾನಕ್ಕೆ ಹೋಗಿ ಗಾಡೀಲಿ. ಹಾಂ, ನಿಧಾನಕ್ಕೆ ಹೋಗ್ಬಿಟ್ಟು ಸಾಮಾನೆಲ್ಲವ ಏನೇನು ಬೇಕು ಅಂತ ನೋಡ್ಕೊಂಡು ಕಟ್ಟಿಸ್ಕೊ ಬನ್ನಿ. ಹೂವು ಹಣ್ಣು ಎಲ್ಲ ಚೆನ್ನಾಗಿ ತನ್ನಿ. ಆಮೇಲೆ ಒಂದು ಬಾಕ್ಸು ಅದು ಮಿಕ್ಸ್ ಸ್ವೀಟು ತಗೊಬರ್ರಿ. ಹಾಂ, ಅದು ಒಂದಿಟ್ಟು ತಗೊಬನ್ನಿ. ಎಡೆ ಗಿಡಕ್ಕೆ ಬೇಕಲ್ಲ, ಸ್ವೀಟ್ಗಳನ್ನೆಲ್ಲವೇ ಇದು ಕೊಟ್ಟಿರ್ತಾರಲ್ರಿ, ಎಲ್ಲ ಮಿಕ್ಸ್ ಮಾಡಿ ಅವನ್ನ ತಗೊಬನ್ನಿ. ಆಮೇಲೆ ಪುರಿ ಖಾರ, ಹಾಂ, ಅದೆಲ್ಲ ಮರಿಬೇಡಿ ಕಣ್ರಿ. ಎಲೆ ಅಡಿಕೆ, ಪುರಿ ಖಾರ, ಎಲೆ ಅಡಿಕೆ ಬಂದವ್ರಿಗೆಲ್ಲ ಕೊಡೋಕ್ಕೆಲ್ಲ ಬೇಕು. ಹಾಂ, ಒಂದಿಟ್ಟು ಜಾಸ್ತಿನೇ ತಗೊಬನ್ನಿ. ಹಾಂ, ಹುಷಾರಾಗಿ ಹೋಗಿ ಗಾಡೀಲಿ.
ಹ್ಞೂ, ಸರಿ ಕಣ್ಬಿಡಿ, ಆಯಿತು, ತಗೊಬತ್ತೀನಿ. ಓಹೋ, ಏನು ಇವತ್ತೇ ಗಾಡೀಲಿ ಹೋಯ್ತಾ ಇವ್ನಿ, ಇಷ್ಟು ದಿನ ಓಡಾಡೇ ಇಲ್ಲ ಗಾಡೀಲಿ ಏನಂಗೆ ಹೇಳ್ತಾವಳೆ. ಇದೆಯಲ್ಲ ನೀನು. ನೀನು ಮೊದಲು ಸಾಮಾನು ಕಟ್ಟಿಸ್ಕೊ, ಆಮೇಲೆ ನನ್ಗೆ ಹೇಳುವಂತೆ.
ಹ್ಞೂ, ಸರಿ ಕಣ್ರಿ, ಆಯಿತು ಹೋಗ್ರಿ. ಈಗ ಸಾಕು ಮಾತಾಡ್ಕೊಂಡು ನಿಂತ್ಕೊಬಿಡ್ತೀರಾ, ಎಲ್ಲಿ ಬಂದ್ರೆ ಅಲ್ಲೇ ಆತಗೆ.
ಹಾಂ, ಆಮೇಕೆ ಪಾರ್ವತಕ್ಕ, ಮಕ್ಕಳು ಸೊಸೆರು ಎಲ್ಲ ಚಂದಕವ್ರಾ?
ಹ್ಞೂ ಕಣಪ್ಪ, ಎಲ್ಲ ಚಂದಾಗವ್ರೆ. ಅಯ್ಯೋ, ಸೊಸೆದಿರೇನಪ್ಪ ಚಂದಾಗವ್ರೆ, ಚಂದಾಗಿ ನೋಡ್ಕೊತಾವ್ರೆ ಎಲ್ಲರೂ.
ಅಯ್ಯೋ, ಅಷ್ಟೇ ಅಲ್ವೇನಕ್ಕ ಬೇಕಾಗಿರೋದು. ಹಾಂ, ಈಗಿನ ಕಾಲ ಸೊಸೆದಿರು ಅತ್ತೆ ಮಾವನ್ನ ಬರೀ ಮನೆಯಿಂದ ಆಚೆಗೆ ಹಾಕಕ್ಕೆ ನೋಡ್ತಾ ಇರ್ತಾರೆ. ನಿನ್ನ ಸೊಸೆದಿರು ಏನೋ ಚೆನ್ನಾಗಿ ನೋಡ್ಕೊತಾವ್ರೆ ಬುಡಕ್ಕ.
ಹ್ಞೂ ಕಣಪ್ಪ, ಇಬ್ಬರು ಸೊಸೆದ್ರು ಆಟೆಯ ಚೆನ್ನಾಗಿ ನೋಡ್ಕೊತಾರೆ. ಏ, ಇಬ್ಬರು ಬೇರೆ ಬೇರೆ ಕಡೆ ಅವರಲ್ಲ, ಅದಕ್ಕೆ ಏನು ಜಗಳನೂ ಇಲ್ಲ, ಏನೂ ಇಲ್ಲ ಕಣಪ್ಪ, ಎಲ್ಲ ಚಂದಾಗಿದ್ದೀವಿ ಅತ್ತಗಿ.
ಹ್ಞೂ, ಹೆಂಗೋ ಒಳ್ಳೇದಾಯ್ತು ಬುಡಕ್ಕ. ಎಲ್ಲವ ಚಂದಾಗಿದ್ರೆ ತಾನೆಯ ಖುಷಿ. ಹಾಂ, ನೀವು ಇಟೊಂದು ವರ್ಷದಿಂದ ಕಷ್ಟಪಟ್ಟು ದುಡ್ದು ಎಲ್ಲ ಮಾಡಿದ್ದೀರಿ. ಹಾಂ, ಈಗಾದ್ರೂ ಆರಾಮಾಗಿ ಖುಷಿಯಾಗಿದ್ರೆ ಅದೇ ನೆಮ್ಮದಿ ಅಲ್ವೇನಕ್ಕ? ಹ್ಞೂ, ನೀವಿಬ್ರು ಹಿಂಗೆ ಪ್ಯಾಟೆ ಎಲ್ಲ ಸುತ್ಕೊಂಡು ಸಾಮಾನೆಲ್ಲ ತಗೊಂಡು ಹೋಯ್ತಾ ಇದ್ರೆ ಈ ವಯಸ್ಸಲ್ಲಿ ನೋಡೋಕ್ಕೆ ಬೋ ಖುಷಿ ಆಯ್ತದೆ ಕಣಕ್ಕ. ಹಾಂ, ಓ, ಏಟ್ ಚಂದಾಗಿದ್ದೀರಕ್ಕ ಇಬ್ರುವೆ ಅನ್ಯೋನ್ಯವಾಗಿ. ಹಾಂ, ತುಂಬ ಚೆನ್ನಾಗಿದ್ದೀರಾ ಕಣಕ್ಕ ಎಲ್ಲವ.
ಹ್ಞೂ ಕಣಿಯವಳಪ್ಪ, ಹೆಂಗೋವ ದೇವ್ರ ದಯದಿಂದವ ಎಲ್ಲ ಚಂದಾಗಿದ್ದೀವಿ. ಹಾಂ, ನಡಿ ನಡಿಯಪ್ಪ, ಸಾಮಾನು ಕಟ್ಟು. ಅಯ್ಯೋ, ಮಾತಾಡ್ಕೊಂಡು ನಿಂತ್ಕೊಬಿಟ್ರೆ ತಡವಾಗೋಯ್ತದೆ, ಆಮೇಲೆ ನಮ್ಮ ಮನೇದು ಬಂದು ನನಗೆ ಬೈತದೆ. ಆಮೇಲೆ ಅಪ್ಪ, ನಿಮ್ಮ ಮನೇಲಿ ನಿಮ್ಮ ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗವ್ರಾ?
ಹ್ಞೂ ಕಣಕ್ಕ, ಎಲ್ಲ ಚಂದಾಗವ್ರೆ.
ಅಲ್ಲ ಕಣಪ್ಪ, ನಿಮ್ಮ ಅಮ್ಮ ನೋಡ್ಕೊತಾ ಇತ್ತು ಮೊದಲು ಅಂಗಡಿನೆಲ್ಲನೂ, ಯಾಕೆ ಇವಾಗ ಅಂಗಡಿ ಕಡೆಗೆ ಕಾಣ್ದದಿಲ್ವಲ್ಲ ನಿಮ್ಮಮ್ಮ?
ಅಯ್ಯೋ ಅಕ್ಕ, ಅವ್ರಿಗೂ ವಯಸ್ಸಾಯ್ತಲ್ಲ ಅಕ್ಕ, ಶುಗರು BP ಎಲ್ಲನೂ ಬಂದೈತೆ. ಅಯ್ಯೋ, ಒಂಚೂರು ಬಿದ್ದು ಏಟ್ ಮಾಡ್ಕೊಬಿಟ್ಟಿತ್ತು, ಅದು ವಾಸಿ ಬೇರೆ ಆಯ್ತಾ ಇಲ್ಲ ಕಣಕ್ಕ, ಏನು ಮಾಡೋಣ? ಹಾಂ, ಶುಗರ್ ಬೇರೆ ಜಾಸ್ತಿ ಆಗ್ಬಿಟ್ಟೈತಲ್ಲ, ಬೇಗ ವಾಸಿನೇ ಆಯ್ತಾ ಇಲ್ಲ.
ಅದಕ್ಕೆ ಅತ್ತಗಿ ಮನೇಲೇ ಇರು ಅಂತ ಇರ್ಸ್ಬಿಟ್ಟಿದೀನಿ ಕಣಕ್ಕ. ಅಯ್ಯೋ, ಸಾಕು ಬಿಡಕ್ಕ, ಈಟ್ ವರ್ಷ ಕಷ್ಟಪಟ್ಟು ಪಾಪ ನಮ್ಮ ಅಪ್ಪ ಹೋದಾಗಿಂದ ಮಾಡೈತೆ. ಹಾಂ, ಅದಕ್ಕೆ ಆತಗೆ ನೆಮ್ಮದಿಯಾಗಿ ಮನೇಲಿರಮ್ಮ ಅಂತ ಅಂದ್ಬಿಟ್ಟು ಇರ್ಸಿದ್ದೀನಿ ಕಣಕ್ಕ.
ಹ್ಞೂ, ಒಳ್ಳೇದಾಯ್ತು ಕಣ್ ಬಿಡಪ್ಪ ಅತ್ತಗಿ. ಪಾಪ ಅದುವೇ ಕಷ್ಟಪಟ್ಟೈತೆ ನಿಮ್ಮಪ್ಪ ಹೋದಾಗಿಂದನೂ ಎಲ್ಲನೂ ಅದೇ ತಾನೇ ಮಾಡಿ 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 ಸೋತ್ ಸುಣ್ಣ ಕೂತೈತೆ ಅತ್ತಗಿ. ಇರ್ಲಿ ಬಿಡು, ಹೋಗ್ಲಿ, ಮನೇಲಿ ಆರಾಮಾಗಿರ್ಲಿ ಒಂದು ದಿವಸೊತ್ತು. ಅಯ್ಯೋ, ಕೊನೆಗಾಲದಾಗಾದ್ರೂ ಚೆನ್ನಾಗಿದ್ರೆ ಏಟೋ ನೆಮ್ಮದಿ ಆ ಜೀವಕ್ಕತ್ತಗಿ.
ಹ್ಞೂ ಕಣಕ್ಕ, ಅದಕ್ಕೆ ನಾನು ಏನು ಕೇಳಕ್ಕೆ ಹೋಗೋಕ್ಕಿಲ್ಲ ಕಣಕ್ಕ, ಆರಾಮಾಗಿರು ಮನೇಲಿ ಅಂತ ಬಿಟ್ಬಿಟ್ಟಿವ್ನಿ ಅತ್ತಗಿ. ಹ್ಞೂ ಅಕ್ಕ, ಈಗ ಏನೇನು ಸಾಮಾನು ಬೇಕು ಅಂತ ಪಟ್ಟಿ ಹೇಳ್ಕೊಂಡು ಹೋಗು. ಹಾಂ, ನಾನೆಲ್ಲ ಕಟ್ಟಿರ್ತೀನಿ ಕಣಕ್ಕ. ಹೇಳಕ್ಕ, ಪಟ್ಟಿ ಏನೇನು ಬೇಕಕ್ಕ?
ಈಗ ಮೊದಲಿಗೆ ಅಕ್ಕಿ ಒಂದು 25 ಕೆಜಿ ಕಟ್ಟಪ್ಪ. ಹಾಂ, ಆಮೇಲೆ ಗೋಧಿ ಹಿಟ್ಟು ಒಂದು 10 ಕೆಜಿ ಕಟ್ಟು. ಹಾಂ, ಆಮೇಲೆ ಈ ಚಕ್ಕೆ ಲವಂಗ ಎಲ್ಲನೂ ಇರ್ತದಲ್ಲ, ಹಾಂ, ಅದೆಲ್ಲನೂ ಒಂದು 100 ರೂಪಾಯಿ ಕಟ್ಬಿಡಪ್ಪ. ಹಾಂ, ಎಲ್ಲ ಸೇರಿಸಿ, ಚಕ್ಕೆ ಲವಂಗ ಏಲಕ್ಕಿ ಎಲ್ಲ ಸೇರಿಸಿ 100 ರೂಪಾಯಿ ಕಟ್ಬಿಡು.
ಅಯ್ಯೋ ಅಕ್ಕ, ಚಕ್ಕೆ ಲವಂಗ ಎಲ್ಲನೂ ಸೇರ್ಸಿ ಕಟ್ಟಕ್ಕಾಗಕ್ಕಲ್ಲ ಕಣಕ್ಕ 100 ರೂಪಾಯಿಗೆ. ಅಯ್ಯೋ, ಬೋ ರೇಟ್ ಆಗೈತೆ ಕಣಕ್ಕ. 100 ರೂಪಾಯಿಗೆ ಒಂದು ಕೆಲಸ ಮಾಡ್ತೀನಿ, ಚಕ್ಕೆ ಲವಂಗ ಮೆಣಸು ಎಲ್ಲ ಕಟ್ತೀನಿ. ಏಲಕ್ಕಿ ಒಂದು ಬೇರೆದು ತಗೋಬೇಕು ಕಣಕ್ಕ. ಏಲಕ್ಕಿ ಸಿಕ್ಕಾಪಟ್ಟೆ ರೇಟ್ ಆಗೈತೆ ಕಣಕ್ಕ, ಅದ್ರ ಜೊತೆ ಕೊಡೋಕ್ಕಾಗಕ್ಕಿಲ್ಲ. ಹಾಂ, ಆಯ್ತಾ?
ಹ್ಞೂ, ಆಯ್ತು ಬಿಡಪ್ಪ. ಒಂದು 50 ರೂಪಾಯಿದು ಏಲಕ್ಕಿ ಹಾಕತ್ತಾಗಿ, ಇನ್ನೇನು ಮಾಡೋಕ್ಕಾಯ್ತದೆ? ನಿನಗೂ ಲಾಸ್ ಮಾಡೋಕ್ಕಾಯ್ತದೆ ನಾವು ಹೇಳು. ಆಮೇಲೆ ಇದು ಆರ್ಜಿ ತುಪ್ಪ ಬರ್ತದಲ್ಲ, ಹಾಂ, ಅದೊಂದು ಮೂರು ಪ್ಯಾಕೆಟ್ ಹಾಕು 1-1 ಕೆಜಿದು. ಆಮೇಲೆ ನಂದಿನಿ ತುಪ್ಪ ಒಂದು ಅರ್ಧ ಕೆಜಿ ಹಾಕು. ಆಮೇಲೆ ಎಣ್ಣೆ ಒಂದು ಆರು ಪ್ಯಾಕೆಟ್ ಹಾಕಪ್ಪ, ಬೇಕು. ಏ ಕಬಾಬು ಗಿಬಾಬು ಎಲ್ಲ ಮಾಡ್ತಾರಲ್ಲ ಹಬ್ಬದಲ್ಲಿ, ಬೇಕಾಯ್ತದೆ. ಹಾಂ, ಅದೊಂದು ಆರು ಪ್ಯಾಕೆಟ್ ಹಾಕು. ಆಮೇಲೆ ಮೈದಾ ಹಿಟ್ಟು ಒಂದು 2 ಕೆಜಿ ಹಾಕು. ಹಾಂ, ತಿಂಡಿ ಗಿಂಡಿ ಎಲ್ಲ ಬೇಯ್ಸಕ್ಕೆ ಬೇಕಲ್ಲಪ್ಪ. ಹಾಂ, ಮೈದಾ ಹಿಟ್ಟು, ಆಮೇಲೆ ಅಕ್ಕಿ ಹಿಟ್ಟು 1 ಕೆಜಿ ಹಾಕು. ಆಮೇಲೆ ಇನ್ನೇನು ಬೇಕಪ್ಪ? ಸೊ ಮರ್ತೆ ಹೋಯ್ತದ ಕಣಪ್ಪ, ಬೋ ಮರ್ವಾಗ ಹೋಗೈತೆ ಅಂತೋಗಿ. ಆಮೇಲೆ ಕಡಲೆ ಹಿಟ್ಟು 1 ಕೆಜಿ ಹಾಕು. ಕಡಲೆಬೇಳೆ 3 ಕೆಜಿ ಹಾಕು. ಕಡಲೆಬೇಳೆ ಇದಕ್ಕೆ ವಡೆಗೆ ಬೇಕಲ್ಲಪ್ಪ, ವಡೆ ಮಾಡಬೇಕಲ್ಲ, ಅದಕ್ಕೆ ಕಡಲೆಬೇಳೆ ಒಂದು 3 ಕೆಜಿ ಹಾಕು. ಆಮೇಲೆ ಕಡಲೆಕಾಳು, ಹೆಸ್ರು ಕಾಳು, ಹೆಸ್ರು ಬೇಳೆ ಎಲ್ಲನೂ ಅರ್ಧ ಅರ್ಧ ಕೆಜಿ ಹಾಕ್ಬಿಡಪ್ಪ ಬೇಳೆಗಳನ್ನೆಲ್ಲವ.
ಹಾಂ, ಸರಿ ಕಣಕ್ಕ. ಹಾಂ ಅಕ್ಕ, ಆಮೇಲೆ ಸೋಪು ಗೀಪು ಏನು ಬೇಡವೇನಕ್ಕ? ಸೋಪು ಸರ್ಫು ಏನು ಹೇಳಲೇ ಇಲ್ಲ ನೀನು.
ಹ್ಞೂ, ಬೇಕು ಬೇಕು ಕಣಪ್ಪ. ಸೋಪು ಒಂದು ಮೂರು ಹಾಕು. ಹಾಂ, ರಿನ್ ಸೋಪು ಒಂದು ಮೂರು ಹಾಕಪ್ಪ. ಆಮೇಲೆ ಪಾತ್ರೆ ತೊಳೆ ಸೋಪು ಇರ್ತದಲ್ಲ, ಅದೇ ಹಸ್ರಿಗಿರ್ತದಲ್ಲಪ್ಪ, ಹಾಂ, ಅದೊಂದು ಎರಡು ಹಾಕು. ಆಮೇಲೆ ಅದರಲ್ಲಿ ಜೊತೆಗೆ ನಾರು ಬರ್ತದಲ್ಲಪ್ಪ, ಅದು ಸ್ಟೀಲ್ ನಾರು, ಹಾಂ, ಅದೊಂದು ನಾಲ್ಕೈದು ಹಾಕಿರಪ್ಪ, ಪಾತ್ರೆ ತೊಳೆಯೋಕೆಲ್ಲವ ಬೇಕು. ಆಮೇಲೆ ಸಬೀನ ಒಂದು ಎರಡು ಪ್ಯಾಕೆಟ್ ಹಾಕು. ಆಮೇಲೆ ಈ ಶಾಂಪು ಹಾಕಪ್ಪ, ಶಾಂಪು ಅದು ಯಾವುದು ಹಾಕತ್ತವ ಕಣಪ್ಪ ನಮ್ಮ ಮಕ್ಕಳು, ಬಿಳಿದಿರ್ತದೆ. ಏ, ಯಾವುದು ಅಂತಲೇ ಗೊತ್ತಾಯ್ತಿಲ್ಲ ನೋಡು ನನಗೆ.
ಏ ಅಕ್ಕ, ಡವ್ವು ಕಣಕ್ಕ, ಡವ್ವು ಇರಬೇಕು.
ಹ್ಞೂ, ಅದೇ ಅದೇ ಅದೇ, ಅದೊಂದು 12, 21, ಒಂದು ಎರಡು ಮೂರು ಸಲ ಹಾಕತ್ತಾಗ, ಇನ್ನೇನು ಮಾಡೋದು? ಆಮೇಲೆ ಸೋಪು ಒಂದೆರಡು ಹಾಕಪ್ಪ, ಮೈ ಸೋಪು ಸಂತೂರು. ಹಾಂ, ಸಾಕಿಷ್ಟು ಹಾಕು ಈಗ ಸದ್ಯಕ್ಕೆ. ಒಂದು 2 ತಿಂಗಳು ಇವೇ ಬರ್ತವೆ ಕಣಪ್ಪ. ಈ ನೆಂಟರೆಲ್ಲ ಬಂದು ಹೋಗ್ಬಿಟ್ರೆ, ಮಕ್ಕಳು ಎಲ್ಲರೂ ಹೋಗ್ಬಿಡ್ತಾರಲ್ಲ, ನಾನು ನಮ್ಮ ಮನೆದು ಇಬ್ಬರೇ ಇರೋದು. ಇನ್ನಿಬ್ಬರಿಗೆ ಇನ್ನು ಎಷ್ಟು ಕೆಲಸ ಆಯ್ತದೆ? ಇಷ್ಟು ಹಾಕು ಇವಾಗ ಸದ್ಯಕ್ಕೆ, ನೋಡೋಣ.
ಹಾಂ, ಸರಿ ಕಣಕ್ಕ, ಬಿಡಕ್ಕ, ಇಷ್ಟು ಕಟ್ತೀನಿ ಇವಾಗ. ಅಕ್ಕ, ಚೀಲ ಗೀಲ ತಂದಿದ್ದೀರಾ ಏನು?
ಸೊ ಇಲ್ಲ ಕಣಪ್ಪ, ಚೀಲ ಗೀಲ ಏನೂ ತರಲಿಲ್ಲ, ಮರ್ತ್ಬಿಟ್ಟು ಬಂದ್ಬಿಟ್ಟು. ಯಾವ್ದಾದ್ರು ನಿನ್ನ ಹತ್ರನೇ ಇದ್ರೆ ಹಾಕ್ಕೊಡಪ್ಪ ಅತ್ತಿಗೆ.
ಒಂದು ಕೆಲಸ ಮಾಡಿ ಅಕ್ಕ, ಒಂದು ಬಾಕ್ಸೇ ಹಾಕ್ಬಿಡ್ತೀನಿ ಅತ್ತಗೆ. ರೊಟ್ಟಿಂದು ಒಂದು ಬಾಕ್ಸ್ ಐತೆ, ಹಾಂ, ಎಣ್ಣೆದು ಡಬ್ಬ, ಅದಕ್ಕೆ ಎಲ್ಲ ಸಾಮಾನು ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಕೊಟ್ಬಿಡ್ತೀನಿ. ನಿಮ್ದು ಹೆಂಗಿದ್ರು ಗಾಡಿ ತಂದೈತಲ್ವ ರಾಮಣ್ಣ?
ಹ್ಞೂ ಕಣಪ್ಪ, ಗಾಡಿ ತಂದೀವಿ.
ಹಾಂ, ಹಂಗಾರೆ ಗಾಡೀಲಿ ಮುಂದೆ ಇಟ್ಕೊಂಡು ಹೋಗಕ್ಕೆ ಸರಿ ಹೋಯ್ತದೆ. ಬಾಕ್ಸಲ್ಲಿ ಹಾಕೊಟ್ಬಿಡ್ತೀನಿ ಸುಮ್ಮನಿರಕ್ಕ ಎಲ್ಲದನ್ನೂ.
ಹ್ಞೂ, ಸರಿ ಕಣಪ್ಪ, ಆಯಿತು. ಬಿರ್ಬಿರ್ನಿಯ ಕಟ್ಬಿಡಪ್ಪ ಎಲ್ಲಾದ್ನೂ. ಹಾಂ, ಯಾವ್ದನ್ನೂ ಮರಿಬೇಡ. ಹಾಂ, ನಾನೇ ಯಾವ್ದಾರು ಮರ್ತಿದ್ರೆ ಅದನ್ನೂ ಒಂಚೂರು ಹಾಕ್ಬಿಡು. ಹಾಂ, ಮರಿದಂಗೆ ಹಾಕ್ಬಿಡಪ್ಪ. ಮಳೆ ಬರೋ ಹೊತ್ತಾಯ್ತಲ್ಲಪ್ಪ, ಬಿರ್ನಿಯ ಮನೆಗೆ ಹೋಗುಮ ಅಂತ ಆಟೆಯ, ಆಯಿತಾ?
ಹ್ಞೂ, ಸರಿ ಕಣಕ್ಕ, ಆಯಿತು. ಬಿರ್ಬಿರ್ನೆ ಕಟ್ಬಿಡ್ತೀನಿ. ಒಂದು 10 ನಿಮಿಷ ಕೊಡಕ್ಕ, ಎಲ್ಲವ ಪಟ ಪಟ ಅಂತ ಕಟ್ಬಿಟ್ಟಿರ್ತೀನಿ. ಅಯ್ಯೋ, ನಮಗೇನು ಅಭ್ಯಾಸ ಇರ್ತದಲ್ಲಕ್ಕ. ಹಾಂ, ಬಿರ್ಬಿರ್ನೆ ಕಟ್ಟಿ, ಹಾಂ, ಬಿರ್ನೆ ಕಟ್ಬಿಡ್ತೀನಿ ಇರು.
ಅಲ್ಲ, ನಮ್ಮ ಅಜ್ಜಿನೂ ನಮ್ಮ ತಾತನೂ ಹೋಗಿ ಈಟೊತ್ತಾಯ್ತಲ್ಲ, ಈಟೊತ್ತು ಗಂಟವ ಅದು ಏನು ಸಾಮಾನು ತಗೋತವ್ರೆ ಅಂತೀನಿ. ಏ, ಆಟ ಆಡಕ್ ಹೋಗುಮ ಅಂತಂದ್ರೆ ಇಲ್ಲೇ ಕೂತಿರ್ಲ ಸುನೀಲ ಅಂತ ಹೇಳ್ಬಿಟ್ಟು ಹೋಗೋರೆ. ಏನ್ ಮಾಡೋದು ಏನೋ ಗೊತ್ತಾಯ್ತಾ ಇಲ್ವಲ್ಲ. ಸೊ ನನ್ನ ಫ್ರೆಂಡ್ಸ್ಗಳೆಲ್ಲ ಬೇರೆ ಆಟ ಆಡಕ್ಕೆ ಹೊಂಟೋಗೋರು ಏನೋ. ಏ, ಈ ಅಜ್ಜಿ ತಾತ ಬೇರೆ ಆ ಬಿರ್ನೆ ಬಂದಿದ್ದಿದ್ರೆ ಹೆಂಗೋವ ಎಗ್ ಪಫ್ಸು ಅದು ಇದು ಏನಾದ್ರು ತಂದಿರೋರು, ತಿನ್ಕೊಂಡು ಬೇಗ ಆಟ ಆಡಕ್ಕೆ ಹೋಗ್ಬೋದಿತ್ತು. ನೋಡಿದ್ರೆ ಈ ಅಜ್ಜಿ ತಾತ ಇಷ್ಟೋ ತನಕ ಬರ್ತಾನೆ ಇಲ್ವಲ್ಲ.
ಓಹೋ, ಏನು ಯಜಮಾನ್ರು, ಹಾಂ, ಇವತ್ತೆಲ್ಲೂ ಆಟ ಆಡಕ್ಕೆ ಹೋಗಿಲ್ಲ, ಏನೂ ಇಲ್ಲ, ಮನೆ ಮುಂದೆನೇ ಕೂತ್ಕೊಬಿಟ್ಟವ್ರಲ್ಲ, ಏನು ಸಮಾಚಾರ?
ಏ ಅಮ್ಮ, ಏನಿಲ್ಲ ಕಣಮ್ಮ. ಏ, ಸುಮ್ಕೆ ನಮ್ಮನೆ ಮುಂದೆ ಕೂತ್ರುವೆ ನಿನ್ ಕಷ್ಟವಾ?
ಏ, ಹಂಗಲ್ಲ ಕಣ್ಲೆ ಪಾಪ. ಹಾಂ, ದಿನಾಲುವೆ ಊರಿಗೆ ಮುಂಚೆ ಎದ್ದ ತಕ್ಷಣವ ಆಟಾಡಕ್ಕೆ ಹೋಗ್ಬೇಕು, ಆಟಾಡಕ್ಕೆ ಹೋಗ್ಬೇಕು ಅಂತ ಹೋಗೋ ನೀನು. ಹಾಂ, ಈಗ ಬೇರೆ ರಜಾ ಬೇರೆ ಐತೆ, ಆದ್ರೂ ಮನೆ ಹತ್ರನೇ ಕೂತಿದ್ಯಲ್ಲ, ಅದಕ್ಕೆ ಏನು ವಿಷಯ ಏನು ಅಂತ ಕೇಳ್ತಿದ್ದೆಪ್ಪ. ಅದು ಅಲ್ದನೇ ನಿಮ್ಮ ಅಜ್ಜಿ ತಾತ ಬೇರೆ ಇಲ್ಲ. ಹಾಂ, ಅಜ್ಜಿ ತಾತ ಇಲ್ದಿದ್ರೆ ಇನ್ನೂ ಖುಷಿ ಅಲ್ವೇ ನಿಂಗೆ ಆಟಾಡಕ್ಕೆ ಹೋಗೋಕೆ?
ಹ್ಞೂ ಕಣಮ್ಮ, ಅದೇ ಚಿಂತೆ ಆಗಿರೋದು. ಅಜ್ಜಿ ತಾತ ಬಿರ್ನಿಯ ಪ್ಯಾಟಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಅದಕ್ಕೆ ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ ಕಣಮ್ಮ. ಯಾಕೆ ಇಷ್ಟೊತ್ತು ತನಕ ಬರ್ಲಿಲ್ವಲ್ಲ ಅಜ್ಜಿ ತಾತ ಅಂತ ಯೋಚನೆ ಆಗೈತೆ ಕಣಮ್ಮ ನನಗೆ.
ಓಹೋ ಲೇ ಪಾಪ, ನನ್ಗೆ ಗೊತ್ತಿಲ್ವಾ ನಿನ್ನ ವಿಷಯ ಏನು ಅಂತ? ಅಜ್ಜಿ ತಾತ ಪಾಟಿಗೆ ಹೋಗೋರೆ, ಏನಾದ್ರು ತಿನ್ನಕ್ ತರ್ತಾರೆ ಅಂತ ಕಾಯ್ಕೊಂಡು ಕೂತಿದ್ಯಾ ತಾನೆಯ? ಅದಕ್ಕೆ ಸಾಹೇಬ್ರು ಎಲ್ಲೂ ಆಟಕ್ಕೆ ಹೋಗ್ದಂಗೆ ತಿಂಡಿ ಕಾಯ್ಕೊಂಡು ಕೂತಿರೋದು.
ಏ, ಹಂಗೇನಿಲ್ಲ, ಸುಮ್ಕಿರಮ್ಮ ನೀನು. ಏ, ಅಜ್ಜಿ ತಾತ ಬರೀ ತಿಂಡಿ ತಕೊಬತ್ತಾರೆ ಅಂತ ಕಾಯ್ತಾ ಇದೀನಾ? ಈಟೊತ್ತಾಯ್ತಲ್ಲ, ಮಳೆ ಬೇರೆ ಬತ್ತಲ್ಲ ಅಂತ ಅಂದ್ಬಿಟ್ಟು ಕಾಯ್ತಾ ಇದೀನಪ್ಪ ಅಷ್ಟೇ.
ಓಹೋ, ದೊಡ್ಡ ಮನ್ಸ, ದೊಡ್ಡ ಮನ್ಸ ಬಿಡಪ್ಪ, ನೀನು ಕಾಯ್ಲೇಬೇಕು ಬಿಡು. ಹಾ ಹಾ ಹಾ.
ಅಜ್ಜಿ ತಾತ ಬಂದ್ರು, ಅಜ್ಜಿ ತಾತ ಬಂದ್ರು.
ಓ ಮಾವ, ಅತ್ತೆ ಬಂದ್ರಾ? ಓ, ಈ ಹುಡುಗನಂತುವೆ ಅವಾಗಿಂದವ ನೋಡಕ್ಕಾಯ್ತಾ ಇರಲಿಲ್ಲ ಕಣತ್ತೆ. 5-5 ನಿಮಿಷಕ್ಕೂ ಅಜ್ಜಿ ತಾತ ಬಂದ್ರ, ಅಜ್ಜಿ ತಾತ ಬಂದ್ರ ಅಂತ ಕೇಳ್ತಾನೆ ಇದ್ದ ತಗಿ. ನಾನುವೇ ಮಳೆ ಬೇರೆ ಬರಂಗಾಯ್ತಲ್ಲಪ್ಪ, ನೀವಿಬ್ರುವೇ ಬರಲಿಲ್ಲ, ಗಾಡೀಲಿ ಬೇರೆ ಹೋಗಿದ್ದೀರಿ, ಎಲ್ಲಿ ನೆನ್ಕಂಡು ಗಿನ್ಕಂಡು ಬಂದ್ಬಿಡ್ತಾರೋ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ ಕಣತೆ. ಮಾವ, ಹೆಂಗೋ ಬಂದ್ರಲ್ಲ ಸದ್ಯ ಬಿರ್ನೆ.
ಹ್ಞೂ ಕಣವ, ನಾವು ಅದಕ್ಕೆ ಪಟ ಪಟ ಅಂತವ ಎಲ್ಲ ತಕೊಂಡು ಬಂದು ಅತ್ತಗಿ. ನಿಮ್ಮ ಅತ್ತೆ ನಾನು ಸಾಮಾನು ತರಕ್ಕೆ ಅಂತ ಕಳಿಸಿದ್ದೆ. ನಾನು ತರಕಾರಿ, ಹಣ್ಣು, ಅದು ಇದು ಎಲ್ಲನೂ ತಗೊಂಡು ಬಂದೆ ಅತ್ತಗಿ.
ಏ, ಸಾಮಾನು ಅಂಗಡಿ ತಾವೇನು ಲೇಟ್ ಆಗಲಿಲ್ಲ. ಏ, ಆ ತರಕಾರಿ ಅದು ಇದು ತರಕ್ಕೆ ಹೋಗಿದ್ರಲ್ಲ ನಿಮ್ಮ ಮಾವ, ನಿಮ್ಮ ಮಾವನೇ ಲೇಟಾಗಿ ಬಂದಿದ್ದು. ಅದೇನು ಮಾಡ್ತಿರ್ತಾರೋ ಏನೋ, ಯಾರಾದರೂ ಸಿಕ್ಬಿಟ್ರೆ ಸ್ನೇಹಿತರು ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಬಿಟ್ಟಿರ್ತಾರೆ ನಿಮ್ಮ ಮಾವ ತೆಗಿ.
ಲೇ, ನಾನೇ ಲೇಟಾಗಿ ಬಂದೆ? ನಾನು ಬಂದ್ರುವೆ ಇನ್ನುವೆ ನೀನು ನಂದಿಸನುವೆ ಮಾತಾಡ್ಕೊಂಡು ಇನ್ನುವೆ ಕಟ್ತಾ ಇದ್ರಿ ಸಾಮಾನ. ನನ್ನ ಮೇಲೆ ಹೇಳ್ತಾ ಇದೀಯ ಇವಾಗ ಸೊಸೆ ಮುಂದೆ ಬಂದು.
ನಮ್ದೇನ್ರಿ ಸಾಮಾನಿತ್ತು, ಹಾಗೆ ಹೋಗಿತ್ತು ಸಾಮಾನೆಲ್ಲನೂ. ಇನ್ನೊಂದಿಟ್ಟು ಸೋಪು ಶಾಂಪು ಅದೆಲ್ಲವ ಹಾಕ್ತಾ ಇದ್ದ ಆಟೆಯ.
ಓಹೋಹೋ, ಅವೆಲ್ಲ ಹಂಗಾರೆ ಸಾಮಾನಲ್ವೇ? ಹಾಂ.
ಏ ತಾತ, ಅಜ್ಜಿ, ಏ ಸುಮ್ ಕುತ್ಕೊಳ್ಳಿ ಇಬ್ರುವೆ. ಅದು ಏಟೋ ಅಂತ ಜಗಳ ಆಡ್ತಿರ್ತೀರಿ ಯಾವಾಗ್ಲೂ, ಬೆಳಗಾದ್ರೂ ಸಂಜೆ ಆದ್ರೂ ಅದೇ ಆಟ ಅದೇ ಮಾತಾಡ್ತಿರ್ತೀರಲ್ಲ ಒಳ್ಳೆ ನೀವು.
ಲೇ ಪಾಪ, ಹಂಗೆಲ್ಲವ ಅಜ್ಜಿ ತಾತಂಗೆ ಎದುರುತ್ರ ಕೊಡ್ತಾರೇನ್ಲ? ಅವ್ರೇನವ ಮಾತಾಡ್ಕೊತಾವ್ರೆ, ಜಗಳಾಡ್ತಾ ಇದೀರಿ ಅಂತ ಬೈತಿಯಲ್ಲ ನೀನು. ಇರು, ನಿನಗೆ ಮಾಡ್ತೀನಿ, ನಿನಗೆ ನಾಲ್ಕು ಬಾಸುಂಡೆ ಹಾಕಿದ್ರೆ ಗೊತ್ತಾಯ್ತದ ನಿನಗೆ.
ಅಯ್ಯೋ ಆಯ್ತು ಬಿಡಮ್ಮ, ಏನು ಹೇಳಕ್ಕಿಲ್ಲ. ಹಿಂಗೆ ಆಡ್ತೀಯ ಯಾವಾಗ್ಲೂ, ಏನು ಮಾತಾಡಕ್ ಬಿಡಲ್ಲ ನೀನು ಒಳ್ಳೆ. ಅದಕ್ಕೆ ನಾನು ಯಾವಾಗಲೂ ಅಜ್ಜಿ ತಾತ ಅಜ್ಜಿ ತಾತ ಅಂತ ಹೋಗೋದು ಅವ್ರ ಜೊತೆಲಿ. ಅವರಿಬ್ರು ನಾನು ಏನು ಮಾತಾಡಿದ್ರು ಏನು ಬೈಯಕ್ಕಿಲ್ಲ, ಗೊತ್ತಾ ನಿಂಗೆ?
ಆಯ್ತಾಯ್ತು, ಹಂಗಂತವ ಹಿಂಗೆಲ್ಲವ ಮಾತಾಡ್ಬಾರ್ದು ಕಣಪ್ಪ. ಹಿರಿಯರು ಕಿರಿಯರು ಅಂತ ನೋಡ್ಕೊಂಡು ಮಾತಾಡಬೇಕು. ಅತ್ತೆ ಮಾವ ನೀವು ಅಷ್ಟೇ, ಚಿಕ್ಕವನು ಚಿಕ್ಕವನು ಅಂತ ಮುದ್ದು ಮಾಡಿ ಬೆಳೆಸ್ಬಿಡ್ಬೇಡಿ ಜಾಸ್ತಿಯ. ಗಾದೆನೇ ಹೇಳಿಲ್ವಾ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ, ಹಂಗಾಗೋಯ್ತಾನ ಆಮೇಲೆ. ಮುದ್ದು ಮಾಡಿ ಮುದ್ದು ಮಾಡಿ ಮುದ್ದು ಮಾಡಿ ಹಿರಿಯವ್ರು ನೋಡಲ್ಲ ಕಿರಿಯವ್ರು ನೋಡಲ್ಲ, ಹಂಗೆ ಮಾತಾಡೋದು ಕಲ್ತ್ಕೊತಾನ ತೆಗಿಯೋನು.
ಲೇ ಪಾಪ, ಗೊತ್ತೈತೇನಿಲ್ಲ ನಿಮ್ಮಮ್ಮ ಹೇಳಿದ್ದು? ಹಂಗೆಲ್ಲವ ಹಿರಿಯರಿಗೆ ಹಂಗೆಲ್ಲ ಮಾತಾಡ್ಬಾರ್ದು ಕಣ್ ಪಾಪ. ನಮ್ಗೇನೋ ಅಜ್ಜಿ ತಾತ ನಾವು ಸುಮ್ಮನೆ ಇರ್ತೀವಿ, ಬೇರೆಯವ್ರಿಗೂ ಹೋಗಿ ಹಂಗೆ ಮಾತಾಡಿದ್ರೆ ನೀನು, ಗೊತ್ತೈತೇನಿಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು.
ಹ್ಞೂ ಸರಿ ಕಣ್ ಬಿಡ್ತಾತ, ಆಯ್ತು ಮಾತಾಡಕ್ಕಿಲ್ಲ. ಏ ಈ ಅಮ್ಮ ಅವಳು ಬೈಯೋದಲ್ದಲೆ ನಿಮ್ಮ ಕೈಲೂ ಬೈಸ್ತಾವಳ ತೆಗಿ. ಮೆಕ್ಕಿ ತಾತ, ಇದೇನಿದು? ಇಷ್ಟು ದೊಡ್ಡ ಬಾಕ್ಸ್ ತಕ ಬಂದ್ಬಿಟ್ಟಿದ್ಯಾ?
ಏ ಹ್ಞೂ ಕಣ್ಲೆ ಪಾಪ. ಆ ನಂದಿಸ, ಅಯ್ಯೋ ಈ ಕವರು ಗಿವರು ಚೀಲ ಗೀಲ ಏನಿಲ್ಲ ಕಣ, ಜಾಸ್ತಿ ಸಾಮಾನು ಐತೆ. ಆ ಬಾಕ್ಸ್ ಕಟ್ಟಾಕ್ ಕೊಡ್ತೀನಿ ತೆಗಿ, ಗಾಡಿ ತಗೊಂಬಂದಿದ್ದೀರಲ್ಲ, ಅದ್ರಲ್ಲೇ ತಗೊಂಡು ಹೋಗ್ಬಿಡಿ ಅಂತ ಅಂದ್ಬಿಟ್ಟು ಬಾಕ್ಸ್ಗೆ ಎಲ್ಲ ಸಾಮಾನು ಹಾಕ್ಬಿಟ್ಟು ಕಟ್ಬಿಟ್ಟು ತೆಗಿ.
ಹ್ಞೂ ಕಣ್ಮಾವ, ಒಳ್ಳೇದಾಯ್ತು ಬಿಡಿ. ಆ ಚೀಲ ಗೀಲ ಎಲ್ಲ ಇಟ್ಕೊಂಡು ಆಮೇಲೆ ಗಾಡಿ ಓಡಿಸ್ಕೊಂಡ್ ಬರ್ತಾ ಇರ್ತೀರಿ, ಎಲ್ಲರೂ ಬಿದ್ದೋದ್ರುವೆ ಕಷ್ಟ. ಹಿಂಗೆ ಆ ಬಾಕ್ಸ್ಗೆ ಹಾಕೊಂಡ್ ಬಂದ್ಬಿಟ್ರೆ ಸಾಮಾನೆಲ್ಲನೂ ಸರಿ ಹೋಯ್ತದ ತೆಗಿ.
ಹ್ಞೂ ಕಣಮ್ಮ. ಆಮೇಲೆ ಮಗ ಬಂದಿಲ್ವಾ ಇನ್ನುವೇ? ಹೊಲ್ತವೆ ಅವನ ಇನ್ನುವೇ?
ಹ್ಞೂ ಕಣ್ಮಾವ, ಈಟೊತ್ತು ಗಂಟವ ಇನ್ನೂ ಹೊಲ್ತಾನೆ ಅವರೇ, ಬಂದೇ ಇಲ್ಲ. ಬರ್ತಾರೇನೋ ಬನ್ನಿ. ಒಳಗೆ ಹೋಗಮ್ಮ ಬನ್ನಿ ನೀವು. ಲೇ ಪಾಪ, ಇದ್ಯಾಕ್ಲ ಆಟಕ್ಕೆ ಹೋಗ್ದಂಗೆ ಇಲ್ಲೇ ಇದೆಯಾ ಇಟ್ಟೊತ್ತು ಗಂಟವ?
ಅಜ್ಜಿ, ನೀವಿಬ್ರು ಪ್ಯಾಟಿಗೆ ಹೋಗಿ ಸಾಮಾನು ತಗೊಂಡು ನನಗೆ ತಿಂಡಿ ಕಿಂಡಿ ಎಲ್ಲ ತಗೊಬರ್ತೀನಿ ಅಂತ ಹೇಳಿದ್ರಲ್ಲ ಅಜ್ಜಿ, ಪಾನಿಪುರಿ ಮಸಾಲೆ ಪುರಿ ಏನಾದ್ರು ತರ್ತೀನಿ ಅಂತ. ಅದಕ್ಕೆ ನಾನು ಆಟಕ್ಕೆ ಹೋಗ್ದಂಗೆ ಕಾಯ್ತಾ ಕೂತಿದ್ದೀನಿ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಆಟ ಆಡ್ತವ್ರೆ. ಕೊಡಜ್ಜಿ ಬೇಗ, ತಿನ್ಕೊಂಡು ಹೋಗ್ತೀನಿ.
ಅಯ್ಯಯ್ಯಯ್ಯೋ ಥೋ ಪಾರ್ವತಿ, ಎಂತ ಕೆಲಸ ಮಾಡಿದ್ಲೆ ನೀನು? ಪಾಪ ಪಾಪಂಗೆ ತಿಂಡಿ ತಗೊಳ್ಳೆ ತಿಂಡಿ ತಗೊಳ್ಳೆ ಅಂತ ಅಂದ್ರೆ ನೀನು ಮುಂದಕ್ಕೆ ತಗೊಳದ, ಹಂಗೆ ಊರಿಗೆ ಹೋಗೋ ದಾರಿಲೇ ಇರ್ತದಲ್ಲ, ಅಲ್ಲೇ ಬೇಕರಿಲಿ ತಗೊಳಣ ಅಂತ ಅನ್ಕೊಂಡು ಹಂಗೆ ಬಂದ್ಬಿಟ್ಟಲೆ. ಈಗ ನೋಡು ಪಾಪ ಅವನು ಕಾಯ್ಕೊಂಡ್ ಕೂತವನಲ್ಲೇ ಆಟಕ್ಕೆ ಹೋಗ್ದಂಗೆ.
ಏನ್ ತಾತ, ತಿಂಡಿ ತಂದಿಲ್ವಾ? ನಂಗೆ ಗೊತ್ತು ನೀವು ಹಿಂಗೆ ಮಾಡ್ತೀರಾ, ಯಾವಾಗಲೂ ಹಿಂಗೆ ಮೋಸ ಮಾಡೋದು ನೀವಿಬ್ರು. ನಾನು ಅವಾಗಿಂದನೂ ತಿಂಡಿ ತಿನ್ನೋಣ ಅಂತ ಕಾಯ್ಕೊ ಕೂತಿದ್ದೀನಿ. ಒಂದು ಗಂಟೆ ಆಯಿತು ಇಲ್ಲೇ ಕೂತಿದ್ದೀನಿ ನಾನು, ಎಲ್ಲೂ ಹೋಗಿಲ್ಲ ಮನೆ ಬಿಟ್ಟು. ನೀವು ತಿಂಡಿ ತರ್ತೀರಾ, ಎಗ್ ಪಪ್ಸು ಏನಾದರೂ ಒಂದು ತರ್ತೀರಾ, ಅದನ್ನು ತಿನ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿದ್ರೆ ನೀವು ಇನ್ನೂ ಏನು ತಂದೇ ಇಲ್ವಲ್ಲ. ಯಾಕೆ ತಾತ ಹಿಂಗೆ ಮಾಡಿದ್ರಿ? ಯಾಕೆ ತಾತ ತಂದಿಲ್ಲ? ಪ್ರತಿ ಸಲನೂ ನೀನು ಪ್ಯಾಟೆಗೆ ಹೋದಾಗ ತಗೊಬಡುವೆ ತಾನೇ. ಯಾಕೆ ತಾತ ಈ ಸತಿ ಮೋಸ ಮಾಡಿದ್ದೆ ಹಿಂಗೆ ನೀನು?
ಲೇ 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 ಪಾಪ, ಸುಮ್ಮನಿಲ್ಲ ಸುಮ್ಮನಿಲ್ಲ, ಅಳ್ಬೇಡ ಕಣ್ಲ. ಅಯ್ಯೋ, ಈ ಹುಡುಗಂಗೆ ಒಸಿ ಒಂಚೂರು ಹೇಳಿದ್ರೆ ಅದನ್ನೇ ಇಟ್ಕೊಬಿಡ್ತಾನೆ ತೆಗಿ. ಏಯ್ ಸುಮ್ಕಿಲ್ಲ ಪಾಪ, ತಂದಿಲ್ವಾ? ಇಲ್ಲಿ ನೋಡಿ, ಇಲ್ಲಿ ಕಪ್ ಕವರಲ್ಲಿ ಐತೆ ಎಗ್ ಪಫು, ಅದೇನೇನೋ ಚಿಪ್ಸು ಗಿಪ್ಸು ಎಲ್ಲ ತಂದೀವಿ, ಅದೇನು ತಿನ್ ನಡಿಯ ತೆಗಿ. ಅಯ್ಯೋ ಅಯ್ಯೋ, ನಿಮ್ಮ ತಾತ ಏನೋ ತಮಾಷೆಗೆ ಹೇಳಿದ್ರೆ ಅದಕ್ಕೆ ಅಳಕೆ ಹೋಗ್ಬಿಡ್ತಾನೆ. ಹಾಂ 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 ನಿಮ್ಮ ತಾತ ಯಾವತ್ತಾದ್ರೂ ನಿಂಗೆ ತಂದಿ ತಂದಂಗೆ ಬಂದೈತೆ ನೀ ಹೇಳು? ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡೈತೆ. ನೀ ಯಾವಾಗಲೂ ನೋಡಿದ್ರೆ ಪಾಪ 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 ಅಂತಿರ್ತದೆ, ಅಂಥದ್ರಲ್ಲಿ ನಿಂಗೆ ತಿಂಡಿ ತರ್ದಂಗೆ ಬರ್ತದೆ ನೀ ಹೇಳು? ಹಾಂ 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 ನಡಿ ನಡಿ, ತಿಂಡಿ ತಿನ್ ನಡಿ ಫಸ್ಟು.
ಹೌದಾ, ತಂದಿದ್ದೀರಾ? ನಾನು ತಂದಿಲ್ಲ ಅಂತ ಬೇಜಾರೇ ಮಾಡ್ಕೊಬಿಟ್ಟಿದ್ದೆ. ನಡೀತ್ ನಡೀರಿ, ಬೇಗ ನಂಗೆ ಕೊಡಿ, ತಿನ್ಕತೀನಿ. ಹಾಂ.
ಮಾವ, ಇವ್ನಿಗೆ ಅದು ಇದು ಬೇಕ್ರಿ ಅದು ಇದು ಏನೇನೋ ತಿನ್ಸಿ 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 ಆ ಊಟನೇ ಮಾಡೋಕ್ಕಿಲ್ಲ ಕಣ್ ಮಾವ ಇವನು. ಬರ್ಲೆ ಪಾಪ ಅಂತ ಮಧ್ಯಾಹ್ನ ಊಟಕ್ಕೆ ಬರ್ಲೆ ಅಂತ ಕರಿತಾ ಇದ್ದೀನಿ. ಬೇಡ ಕಣಮ್ಮ, ನನಗೆ ಅಜ್ಜಿ ತಾತ ಏನಾದ್ರು ತತ್ತಾರೆ, ಅದನ್ನೇ ತಿನ್ಕತೀನಿ, ನಂಗೆ ಊಟ ಬೇಡ ಅಂತಾನೆ ನೋಡಿ ಮಾವ. ಹಾಂ, ಹಿಂಗೆ ಅಭ್ಯಾಸ ಮಾಡಬಾರ್ದು ಮಾವ ಈ ಮಕ್ಕಳಿಗೆ. ಅಯ್ಯೋ, ಏಳ ಮಾತೆ ಕೇಳಕ್ಕಿಲ್ಲ ಅಂತಾರೆ. ಹಾಂ, ಹಿಂಗೆ ಬೇಕ್ರಿ ಐಟಮು ಅವು ಇವು ತಿನ್ನಕ್ಕೆ ಅಭ್ಯಾಸ ಆಗೋದ್ರೆ ಆಮೇಕೆ ಊಟ ತಿಂಡಿ ಏನು ತಿನ್ನಕ್ಕಿಲ್ಲ ಆಮೇಲೆ ನೋಡಿ.
ಲೇ ಪಾಪ, ನೋಡ್ಲಾ ಇಲ್ಲಿ, ನಿನ್ನಿಂದವ ನಿಮ್ಮಮ್ಮ ನನಗೂ ಬೈತಾವಳೆ. ಬೇಕ್ರಿ ಐಟಮು ತಿನ್ಬೇಕು ಕಣ್ಲಾ, ಜೊತೆಗೆ ಮುದ್ದೆನೂ ಉಣ್ಬೇಕು ನೀನು. ಊಟ ಬಿಟ್ಬಿಟ್ಟು ನೀನು ಬರೀ ಬೇಕ್ರಿ ಐಟಮೇ ತಿನ್ಕೊಂಡು ಕುತ್ಕೋತೀನಿ ಅಂದ್ರೆ ಹೆಂಗಾಯ್ತದೆ ಹೇಳು? ನೀನೇನಾದ್ರೂ ಊಟ ತಿಂಡಿ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಮುಂದಿನ ಸತಿಯಿಂದ ಯಾವ ತಿಂಡಿನೂ ತಂದ್ಕೊಡಕ್ಕಿಲ್ಲ ನಿನಗೆ, ಈಗಲೇ ಹೇಳ್ತೀವಿ ನೋಡ್ಕೊಬಿಡು.
ಹ್ಞೂ, ಆಯಿತು ಬಿಡು ತಾತ, ತಿಂತೀನಿ. ಈ ಅಮ್ಮ ಒಳ್ಳೆ ಯಾವಾಗಲೂ ಬೈಸಕ್ಕೆ ಅಂತಲೇ ಇರುತ್ತೆ ನನಗೆ. ಆಯಿತು ಬಿಡಮ್ಮ, ತಿಂತೀನಿ. ಸಂಜೆಗೆ ಮಧ್ಯಾಹ್ನದ್ದು ಸೇರ್ಸ್ಕೊಂಡು ತಿಂತೀನಿ, ಸುಮ್ಮನಿರು. ಇವಾಗ ಒಂಚೂರು ತಿಂಡಿ ತಿನ್ಕೊಂಡು ಹೋಗ್ತೀನಿ.
ಲೇ ಪಾಪ, ಆಟೊಂದು ಬೇಕ್ರಿ ತಿಂಡಿ ತಿನ್ಬಾರ್ದು ಕಣ್ಲಾ. ಹಾಂ, ಪಾಪ ನಿಮ್ಮ ಅಜ್ಜಿ ತಾತ ಏನೋ ಪ್ರೀತಿಯಿಂದ ತಂದು ಕೊಡ್ತಾರೆ, ಹಾಂ, ಮೊಮ್ಮಗ ತಿನ್ಲಿ ಅಂತ. ಹಾಂ, ನೀನು ಇಟ್ಟಿಟ್ಟೊಂದು ತಿನ್ಕೊಂಡು ಊಟ ತಿಂಡಿ ಎಲ್ಲ ಬಿಟ್ರೆ ಹೆಂಗೆ ಹೇಳ?
ಏ ಹೋಗ್ಲಿ ಬಿಡಮ್ಮ, ಅಷ್ಟೊಂದು ಎಲ್ಲಮ್ಮ ತಿಂತಾನವನು. ಒಂದು ಎಗ್ ಪಫ್ ತಂದಿದ್ರೆ ಅರ್ಧ ತಿನ್ಕೊಂಡು ಓಡೋಂಟೋಯ್ತಾನೆ ಆಟಾಡೋಕ್ಕೆ. ಚಿಪ್ಸುವೆ ಒಂದು ನಾಲ್ಕೈದು ತಿಂತಾನೆ ಕಣಮ್ಮ ಅಷ್ಟೇ. ಏ, ಇರ್ಲಿ ಬಿಡು, ಅದು ಯಾಕಂಗೆ ಬೈದ್ಯಾ ಹುಡ್ಗಂಗೆ? ಇನ್ನೇನು ಯಾವಾಗಲೂ ತರಕ್ ಹೋಯ್ತೀವ ನಾವು, ಈ ಕಿತ ಏನೋ ಸಾಮಾನು ತರಕ್ ಹೋಗಿದ್ನಲ್ಲ ಅಂತ ತಂದಿದ್ದ ಆಟೆಯ. ಇನ್ನು ಪ್ಯಾಟೆಗೆ ಹೋಗೋದು ಎಷ್ಟು ದಿನನೋ ಏನೋ. ಹಬ್ಬ ಎಲ್ಲ ಮುಗಿದ್ಮೇಲೆ ತಾನೇ ಹೋಗೋದು, ಈಗೇನು ತಿನ್ನಕ್ಕಿಲ್ಲ ಬಿಡು ಅವನು.
ಏ, ಹೆಂಗೋ ಆ ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡ್ತೀವಲ್ಲ ತಿಂಡಿಗಳ ಹಬ್ಬಕ್ಕೆ, ಅದನ್ನೇ ತಿನ್ಕತಾನೆ. ಅಯ್ಯೋ, ಬೇಕ್ರಿ ತಿಂಡಿ ಏನು ಕೊಡ್ಸಕ್ಕೆ ಹೋಗಲ್ಲ ಬಿಡ ಮಾತೆಗೆ, ಯಾಕೆ ಬೈತೀಯ ಪಾಪ ಹುಡುಗಂಗೆ.
ಅಯ್ಯ ಅಜ್ಜಿ, ನಮ್ಮ ಅಮ್ಮಂದು ಇದ್ದಿದ್ದೇ ಯಾವಾಗಲೂ ಬೈತಾ ಇರ್ತದೆ. ಬಾರಜಿ ಒಳಿಕೆ, ನಾವು ಎಲ್ಲ ತಿಂದು ತಿನ್ಕೊಂಡು ಆಮೇಲೆ ನಾನು ಆಟಾಡಕ್ಕೆ ಹೋಗ್ತೀನಿ ಬಾರಜಿ.
ಹಾಂ ಸರಿ ಕಣ್ರಪ್ಪ, ನಡೀರಿ ಒಳಗೆ ಹೋಗೋಣ. ಸಾಮಾನು ಎತ್ಕೊಂಡು ನಡಿ ಪರ್ವತಿ, ನಡಿ. ಹಾಂ.
ಸರಿ ವೀಕ್ಷಕರೇ, ನಾವು ಸಾಮಾನೆಲ್ಲ ತಗೊಂಡೋಗಿ ಒಳಗೆ ಜೋಡಿಸ್ಕೊತೀವಿ. ನಿಮ್ಮೂರ ಕಡೆ ಮಾರ್ನಮಿ ಹಬ್ಬ ಎಲ್ಲ ಹೆಂಗೆ ನಡೀತೈತೆ? ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ, ಬಾಯ್.